ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಡಾಲಿ dhanjaya ಮದುವೆಯಾದ ದಿನದಿಂದಲೂ ಒಂದಿಷ್ಟು ಮಂದಿಗೆ ಅದೇನು ಉರಿ ಹತ್ಕೊಂಡಿದೆಯೋ ಗೊತ್ತಿಲ್ಲ. ಡಾಲಿ dhanjaya ಮದುವೆ ಆಗಿದ್ದೇ ತಪ್ಪ ಅನ್ನೋ ಹಾಗೆ ವಿವಾದ ಸೃಷ್ಟಿ ಮಾಡ್ತಿದ್ದಾರೆ. ಮದುವೆಯಾಗಿ 3-4 ದಿನ ಆದರೂ ಡಾಲಿ ಬಗ್ಗೆ ಕೊಂಕು ಮಾತನಾಡೋದು ನಿಲ್ಲಿಸ್ತಿಲ್ಲ. ಡಾಲಿ dhanjaya ಅದ್ಧೂರಿಯಾಗಿ ಮದುವೆಯಾಗಿದ್ದೇ ತಪ್ಪ, ಬಡವರ ಮಕ್ಕಳು ಬಡವರಾಗೇ ಸಾಯ್ಬೇಕಾ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಡಾಲಿ dhanjaya ಬಡ ಕುಟುಂಬದಲ್ಲಿ ಬೆಳೆದು ಬಂದ ಹುಡುಗ. ಕಡು ಬಡತನ ಅಂದರೆ ತಿನ್ನೋ ಅನ್ನಕ್ಕೂ ಗತಿ ಇರಲಿಲ್ಲ ಅಂತಲ್ಲ, ಆದರೆ ಹೈಫೈ ಜೀವನ ನೋಡದೆ ಬೆಳೆದ ಹುಡುಗ. ಅಪ್ಪ ಸರ್ಕಾರಿ ಶಾಲೆ ಶಿಕ್ಷಕರು, ಅಮ್ಮ ಗೃಹಿಣಿ. ಒಬ್ಬ ಅಕ್ಕನ ಪರಿಸ್ಥಿತಿ ಹೇಗಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇವತ್ತು ಕೋಟಿ ಕೋಟಿ ಖರ್ಚು ಮಾಡಿ ಮದುವೆ ಆಗೋ ಲೆವೆಲ್ಗೆ ಬೆಳೆದಿದ್ದಾರೆ ಅಂದ್ರೆ ಇದೇನು ಸುಮ್ಮನೆ ಬಂದಿದ್ದಲ್ಲ, ಯಾರೋ ಕೋಟಿ ಕೊಟ್ಟು ಮದುವೆ ಮಾಡಿಸಿದ್ದು ಅಲ್ಲ, ಎಲ್ಲವನ್ನ ತಮ್ಮ ಸ್ವಂತ ಬಲದಿಂದಲೇ ಸಂಪಾದಿಸಿದ್ದು. ಯಾರೋ ಕೊಟ್ಟ ಉಡುಗೊರೆಯಲ್ಲಿ ಬದುಕ್ತಿರೋದಲ್ಲ. ಹೀರೋ ಆಗಬೇಕು, ಸ್ಟಾರ್ ನಟ ಆಗಬೇಕು ಅಂತ ಅದೆಷ್ಟೋ ಜನ ಬರ್ತಾರೆ. ಆದ್ರೆ ಬಂದವರೆಲ್ಲ ಹೀರೋ ಆಗಲ್ಲ, ಹೀರೋ ಆಗಿ ಮೆರೆದಾಡೋದಿಕ್ಕೂ ಆಗಲ್ಲ. ಆದ್ರೆ ಆ ಸ್ಟಾರ್ಡಮ್ ಸಿಕ್ಕಿದ್ದು ಡಾಲಿ dhanjayಗೆ. ಲಿಂಗಾಯತ ಸಂಪ್ರದಾಯದಲ್ಲಿ ಜನಿಸಿದ ಡಾಲಿ dhanjaya ಸಿಕ್ಕಾಪಟ್ಟೆ ಪ್ರಾಕ್ಟಿಕಲ್ ಮನುಷ್ಯ. ನನಗಿದು ಸರಿ ಅನ್ಸಿದ್ರೆ ಸರಿ, ಸರಿ ಇಲ್ಲ ಅನ್ಸಿದ್ರೆ ಕಡ್ಡಿ ಮುರಿದಂತೆ ಹೇಳೋ ವ್ಯಕ್ತಿತ್ವ. ಹೀಗಾಗಿಯೇ ಆಡಂಬರದ ಬದುಕನ್ನ ಸ್ವಲ್ಪ ದೂರವೇ ಇಟ್ಟಿದ್ರು. ನಟನೆಯಲ್ಲಿ ಎಷ್ಟು ಚತುರನು ಓದಿನಲ್ಲೂ ಅಷ್ಟೇ ಮುಂದು. ಹೀಗಾಗಿಯೇ ಬಸವನ ವಚನಗಳು ಸಲೀಸಾಗಿ ಬಾಯಲ್ಲಿ ಬರುತ್ತೆ. ಅಲ್ಲಮ್ಮ ಅನ್ನೋ ಸಿನಿಮಾವನ್ನ ಮಾಡಿ ಸರಳತೆಯ ದಾರಿ ಹೇಳ್ಕೊಟ್ಟಿದ್ರು. ಆತ್ಮಿಕರೇ, ಇದೆಲ್ಲ ಸಿನಿಮಾ ಕತೆ, ಆದ್ರೆ ನಿಜ ಜೀವನ ಅನ್ನೋದೊಂದಿದೆ. ನಾನು ಹೇಗೆ ಬೇಕಾದ್ರೂ ಬದುಕ್ತೀನಿ ಅನ್ನೋದು ಬೇರೆ, ನಮ್ಮವರಿಗಾಗಿ ಬದುಕ್ತೀನಿ ಅನ್ನೋದು ಬೇರೆ. dhanjaya ಯಾವ ಕಾರಣಕ್ಕೆ ಇಷ್ಟ ಆಗ್ತಾರೆ ಅಂತ ಕೇಳಿದ್ರೆ ಬಹಳಷ್ಟು ಮಂದಿ ಹೇಳೋದು ಅವರಲ್ಲಿರೋ ಸರಳತೆ ಮತ್ತು ತಾಯಿ ಮೇಲಿನ ಮಮಕಾರ ಅಂತಾರೆ. ಬುದ್ಧಿಮಾಂದ್ಯ ಅಕ್ಕನನ್ನೇ ತಾಯಿಯಂತೆ ನೋಡೋ ಗುಣ ಇವರದ್ದು. ಕೂಡು ಕುಟುಂಬದಲ್ಲಿ ಬೆಳೆದು ಬಂದ ಹುಡುಗ ಬೇರೆ. ಹೀಗೆ ತನ್ನ ಕಟ್ಟುಪಾಡುಗಳಿಗಿಂತ ಮನೆಯವರ ನಂಬಿಕೆಗೆ ಬೆಲೆ ಕೊಡೋದು ದೊಡ್ಡದಾಗುತ್ತೆ. ಹೀಗೆ ತಮ್ಮ ಕಟ್ಟುಪಾಡುಗಳಿಗಿಂತ ಮನೆಯವರ ನಂಬಿಕೆಗೆ ಬೆಲೆ ಕೊಡೋದು ದೊಡ್ಡದಾಗುತ್ತೆ. ಅದು ಕೂಡ ಕೆಲವೊಂದು ಸಂದರ್ಭಗಳಲ್ಲಿ. ಮೂಢನಂಬಿಕೆ ಬೇರೆ, ದೇವರ ಆಚರಣೆ ಬೇರೆ. ಮುಟ್ಟಾದ ಹೆಣ್ಮಕ್ಳನ್ನ ಊರ ಹೊರಗಿಡೋದು, ದೇವರ ಹೆಸರಲ್ಲಿ ಹೆಣ್ಮಕ್ಳ ಬದುಕು ಹಾಳು ಮಾಡೋದು, ದೇವರ ಹೆಸರಲ್ಲಿ ದುಡ್ಡಿನ ದಂಧೆ ನಡೆಸೋದು, ಇದೆಲ್ಲ ಮೂಢನಂಬಿಕೆ. ಅದೇ ಆಚರಣೆ ಅಂದ್ರೆ ತಲತಲಮಾರುಗಳಿಂದ ನಡೆದುಕೊಂಡು ಬಂದ ನಂಬಿಕೆಗಳು. ಅದೇ ಈಗ ಕೆಲವರ ಕೆಂಗಣ್ಣಿಗೆ ಗುರಿಯಾಗಿದೆ. ಕೋಟಿ ಕೋಟಿ ಖರ್ಚು ಮಾಡಿ ಡಾಲಿ dhanjaya ಮತ್ತು ಧನ್ಯತಾ ಅದ್ದೂರಿ ಮದುವೆಯಾಗಿದ್ದಾರೆ. ಅದರಲ್ಲೂ ಮದುವೆಗೂ ಹಿಂದಿನ ದಿನ ತಮ್ಮ ಹುಟ್ಟೂರಲ್ಲಿ ಮನೆ ದೇವರ ಮುಂದೆ ಕೆಂಡ ಹಾದಿದ್ದು ಕೆಲವರ ಟೀಕೆಗೆ ಕಾರಣ ಆಗ್ತಾ ಇದೆ. ಬುದ್ಧ ಬಸವ ಅಂದ್ಕೊಂಡಿದ್ದ ಡಾಲಿ ಸಾಂಪ್ರದಾಯಿಕ ಆಚರಣೆಗಳ ಮೂಲಕ ಮದುವೆ ಆಗಿದ್ದಾರೆ. ಅಷ್ಟೆಲ್ಲ ಮಾತನಾಡ್ತಾ ಇದ್ದ dhanjaya ಯಾಕೆ ಮಂತ್ರ ಮಾಂಗಲ್ಯ ಆಗಿಲ್ಲ?
ಯಾಕೆ ಇಂಥ ಸಂಪ್ರದಾಯದ ಮೊರೆ ಹೋಗಿದ್ದು ಅನ್ನೋ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಆತ್ಮೀಯರೇ, ಕಂಡೋರ್ ಜೀವನದ ಬಗ್ಗೆ ಮಾತನಾಡೋದೇ ಕೆಲವೊಬ್ಬರಿಗೆ ಚಟವಾಗಿ ಹೋಗಿದೆ. ಹಾಳಾದ್ರೂ ಮಾತನಾಡ್ತಾರೆ, ಉದ್ಧಾರ ಆದ್ರೂ ಮಾತನಾಡ್ತಾರೆ. ಹೀಗಾಗಿ dhanjaya ಒಂದು ಕ್ಲಾರಿಟಿ ಕೊಟ್ಟಿರೋದು. ಸಪ್ತಪದಿ ತುಳಿದು ಬರ್ತಾ ಇದ್ದಂತೆ ತಮ್ಮ ಮೇಲೆ ಬಂದಿದ್ದ ಎಲ್ಲ ಆರೋಪಕ್ಕೂ ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ. ಹಿರಿಯರಿಗೆ ಕೆಲವು ನಂಬಿಕೆಗಳಿಂದ ಖುಷಿ ಸಿಗುತ್ತೆ ಅಂತ ಅಂದ್ರೆ ಅದನ್ನ ಪಾಲಿಸೋದು ತಪ್ಪು ಅಂತ ನನಗನ್ಸಿಲ್ಲ. ಎಲ್ಲದಕ್ಕೂ ಉತ್ತರ ಕೊಡೋದಿಕ್ ಬರಲ್ಲ, ಆದ್ರೆ ಆಸ್ತಿಕತೆ ಮತ್ತು ನಾಸ್ತಿಕತೆ ಬಗ್ಗೆ ಮಾತನಾಡ್ತೇನೆ. ತಲೆ ಕಾಯುವಂತ ನಂಬಿಕೆಗಳು ಬೇರೆ, ಮೂಢನಂಬಿಕೆ ಬೇರೆ. ಆಚರಣೆ ಅಂತ ಬಂದಾಗ ನಮ್ಮ ಸಮಾಜದಲ್ಲಿ ತುಂಬಾ ತರಹದ ಆಚರಣೆ ಇದೆ. ಉದಾಹರಣೆಗೆ ನಮ್ಮ ಚಿಕ್ಕಪ್ಪ ಮದುವೆ ಸಂದರ್ಭದಲ್ಲಿ ಕೊಂಡ ಹಾಯುವ ಪೂಜೆ ಮಾಡಿದ್ರು. ಅದನ್ನ ಯಾರ್ಯಾರು ಯಾವ ಪದ್ಧತಿಯಲ್ಲಿ ಮಾಡೋದು ಅಂತ ಗೊತ್ತಿಲ್ಲ. ನಮ್ಮ ಚಿಕ್ಕಪ್ಪ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಕೊಂಡ ಹಾಯೋದನ್ನ ನಾನು ತುಂಬಾ ಚಿಕ್ಕವನಿದ್ದಾಗಲಿಂದಲೂ ನೋಡ್ಕೊಂಡು ಬಂದಿದ್ದೇನೆ. ಜಾತ್ರೆಯ ಜನಸಾಗರದಲ್ಲಿ ನಿಂತು ಎಂಜಾಯ್ ಮಾಡಿದ್ದೇನೆ. ಅದು ನನಗೆ ಜಾನಪದ. ಅಲ್ಲಿ ನನಗೆ ತಪ್ಪು ಅನ್ನೋದು ಯಾವುದೂ ಕಂಡು ಬಂದಿಲ್ಲ. ನಾನು ವಿಜ್ಞಾನ ನಂಬ್ತೇನೆ, ಸೈನ್ಸ್ ನನಗೆ ಗೊತ್ತು. ನನ್ನ ಜೀವನದ ಕಥೆಯೊಂದನ್ನು ನಿಮಗೆ ಹೇಳ್ತೇನೆ. ಕೆಲ ವರ್ಷಗಳ ಹಿಂದೆ ನನ್ನ ತಾಯಿಗೆ ಒಂದು ಆಪರೇಷನ್ ಆಗಿತ್ತು. ಸೈನ್ಸ್ ಪ್ರಕಾರ ಅದೊಂದು ಸಣ್ಣ ಆಪರೇಷನ್ ಅಷ್ಟೇ. ಆದರೆ ನನ್ನ ತಾಯಿ ಆಕೆ ನಂಬುವ ಜೇನುಕಲ್ಲು ಸಿದ್ದಪ್ಪನನ್ನ ಆಪರೇಷನ್ ಮಾಡೋ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ರು. ಆಪರೇಷನ್ ಥಿಯೇಟರ್ಗೆ ಹೋಗುವ ಸಂದರ್ಭದಲ್ಲಿ ಜೇನುಕಲ್ಲ ಸಿದ್ದಪ್ಪ ಅಂತ ಜಪಿಸ್ತಾ ಇದ್ರು. ಜೇನುಕಲ್ಲ ಸಿದ್ದಪ್ಪ ಅಂತ ಜಪಿಸ್ತಾ ಇದ್ರು. ಅದು ಅವರ ನಂಬಿಕೆ, ಅದೊಂದು ಶಕ್ತಿ. ಇಲ್ಲಿ ಎಲ್ಲವನ್ನೂ ಒಂದೇ ರೀತಿ ನೋಡೋದಿಕ್ಕಾಗಲ್ಲ. ಒಂದೇ ರೀತಿ ನೋಡಿದಾಗ ನಾವು ನೀವು ಒಟ್ಟಿಗೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಬಗ್ಗೆ ಎದ್ದಿರುವ ಪ್ರಶ್ನೆಗಳನ್ನ ಗೌರವಿಸ್ತೇನೆ. ನನ್ನನ್ನು ಪ್ರಶ್ನೆ ಮಾಡ್ತಿರೋರಿಗೆ ಧನ್ಯವಾದ ತಿಳಿಸ್ತೇನೆ. ನನಗೆ ನಿಮ್ಮ ಆಶೀರ್ವಾದ ಬೇಕು, ನಾನು ಕೂಡ ಕಲಿತಾ ಇರ್ತೀನಿ ಅಂದಿದ್ದಾರೆ. ಆತ್ಮಿಕರೇ, ಬಡವರ ಮಕ್ಕಳು ಬೆಳಿಬೇಕು ಅಂತಾರೆ. ಆದ್ರೆ ಬಡವರ ಮಕ್ಕಳು ಶ್ರೀಮಂತರಾಗ್ತಾ ಇದ್ರೆ ಅದ್ಯಾಕಿಷ್ಟು ಉರಿನೋ ದೇವ್ರೇ ಬಲ್ಲ. ಆತ್ಮೀಯರೇ, dhanjaya ಬಗ್ಗೆ ಎದ್ದಿರೋ ವಿವಾದದ ಬಗ್ಗೆ ನೀವೇನಂತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.